ಆಯ್ತು, 10ಕ್ಕೂ ಹೆಚ್ಚು ವಿಡಿಯೋಗಳಿದೆ, ಅದನ್ನ ನಾವು ನೋಡಿದ್ದೇವೆ, ಎಲ್ಲರೂ ನೋಡಿದ್ದಾರೆ. ಅದನ್ನ ಕಾಂಗ್ರೆಸ್ ಸಮರ್ಥಿಸುತ್ತಾ ಅಂತ?
ನಾವು ಸಮರ್ಥಿಸ್ತಾ ಇಲ್ವಲ್ಲ, ನಾವೆಲ್ಲಿ ಸಮರ್ಥಿಸಿದ್ದೀವಿ?
ವಿಡಿಯೋ ಕೇಳಿದ್ರಲ್ಲ.
ಕಲ್ಲು ಹೊಡೆದಿ, ಎಸ್, ನಾನು ಹೇಳ್ತಾ ಇರುವಂಥದ್ದು ನಿಜವಾಗಲೂ ಕಲ್ಲು ಹೊಡೆದಿರುವಂಥವ್ರನ್ನ ದಯಮಾಡಿ ಶಿಕ್ಷೆಗೆ ಒಳಪಡಿಸಿ. ಇನ್ನೋಸೆಂಟ್ ಪೀಪಲ್ ಎಲ್ಲರೂ ಸೇರಿಸಿ ಯಾವುದೋ ಒಂದಷ್ಟು ಜನ ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಅರೆಸ್ಟ್ ಆಗಿರೋರು ಇನ್ನೋಸೆಂಟ್, ಅರೆಸ್ಟ್ ಆಗಿರೋರು ಇನ್ನೋಸೆಂಟ್ ಇದಾರೆ.
ಹೌದು, ಇದ್ದಾರೆ. ಹೌದು, ಇದ್ದಾರೆ, ಒಂದಿಬ್ಬರು ಮೂವರು ಇದ್ದಾರೆ.
ಯಾವ
ಹೌದು, 15 ಜನದ ಪೈಕಿ 15 ಜನ ಏನು ಕಸ್ಟಡಿ ತಗೊಂಡಿದ್ದಾರೆ ಸೋಫಾರು, ಅದೊಂದು ಇಬ್ಬರು ಮೂವರು ನಾನು ಖುದ್ದಾಗಿ ನಾನು ನೋಡಿದ್ದೀನಿ, ಅವ್ರ ರೆಸಿಪ್ಟ್ಗಳೆಲ್ಲ ನೋಡಿದ್ದೀನಿ. ಅವರು ಅವತ್ತು ಅಲ್ಲಿ ಬೆಂಗಳೂರಿಂದ ಹೊರಟು ಇಲ್ಲಿ ಬರೋ ಅಷ್ಟೊತ್ತಿಗೆ ಬೆಳಗಿನ ಜಾವ 3 ಗಂಟೆ ಆಗಿದೆ. ಗೂಡ್ಸ್ ವೆಹಿಕಲ್ ಗೊತ್ತಿಲ್ಲ, ಗೊತ್ತಿಲ್ಲ.
ಯಾವ ಕಾರಣಕ್ಕೆ ಅವ್ರನ್ನ ವಶಕ್ಕೆ ಯಾವ ಕಾರಣಕ್ಕೆ ಅಂತ ಅನ್ಸುತ್ತೆ?
ಅಲ್ಲ, ಗೊತ್ತಿಲ್ಲ. ಸುಮ್ಮನೆ ಏನೋ ಯಾರೋ ಏನೋ ಹೇಳಿದ್ರು, ಮುಖಚರ್ಯ ಇದಕ್ಕೆ ಓಲೈಸುತ್ತೆ ಅದಕ್ಕೆ ಓಲೈಸುತ್ತೆ ಅಂದ್ಬಿಟ್ಟು ಕಂಪೇರ್ ಮಾಡಿ ಹಾಕುವಂಥ ಕೆಲಸಗಳು ಮಾಡಿರ್ಬೋದು.
ಗೃಹ ಇಲಾಖೆ ವೈಫಲ್ಯ.
ಅಲ್ಲ, ಅದು ಪೊಲೀಸ್ನವ್ರು ಆ ಥರ ಮಾಡಿರ್ಬೋದು. ನಾನು I don't say. ಈಗ ನೋಡಿ, ಗೃಹ ಇಲಾಖೆ ಪೊಲೀಸ್ನವ್ರು ವೈಫಲ್ಯ ಅಂತ ಹೇಳ್ತಾ ಇಲ್ಲ. ಪೊಲೀಸ್ನವ್ರು ಇಂಪಾರ್ಷಿಯಲಾಗಿ ಕೆಲಸ ಮಾಡಿ ಅಂತ ಅಷ್ಟೇ ನಾನು ಕೋರಿಕೆ ಮಾಡ್ತಾ ಇರೋದು. ದಯಮಾಡಿ ಯಾರ್ದೋ ಇನ್ಸ್ಟ್ರಕ್ಷನ್ಸ್ ಬೇಸಿಸ್ ಮೇಲೆ ಯಾರೋ ಬಂದು ನಿಮ್ಮನ್ನು ಎದುರಿಸಿ ಅಶೋಕ್ ಅನ್ನೋರು ಆಯಿತು ಮುಂದಿನ ದಿನಗಳಲ್ಲಿ ನಾವು ಬರ್ತೀವಿ, ನಾವು ಸರ್ಕಾರ ನಡೆಸ್ತೀವಿ, ನಾವು ಅದೆಲ್ಲ ಧಮಕಿ ಹಾಕಿ ಹೋಗಿದ್ದಾರೆ ಅನ್ನುವಂಥ ನನಗಿರುವಂಥ ಮಾಹಿತಿ. ಪೊಲೀಸ್, ಎಸ್, ಪೊಲೀಸು ಅದೆಲ್ಲ ಕಾಮನ್ನಾಗಿ ಓಪನ್ನಾಗಿ ಧಮಕಿ ಹಾಕ್ತಾವ್ರಲ್ಲ ಅವರು. ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗೋದು, ಪೊಲೀಸ್ ಕಮಿಷನರ್ಗೆ DCPಗಳಿಗೆ ಧಮಕಿ ಹಾಕಿದ್ದಾರೆ ಅಂತ ನನಗಿರುವಂಥ ಮಾಹಿತಿ. ಧಮಕಿ ಹಾಕಿ ನೀವು ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನೋಡಿ ನೆಕ್ಸ್ಟು ನೀವು ಸೆಂಟ್ರಲ್ ಗೌರ್ಮೆಂಟ್ ಮೂಲಕ ನಿಮಗೆ ಸದೆ ಬಡಿಬೇಕಾಗುತ್ತೆ, ನೆಕ್ಸ್ಟು ನಮ್ಮ ಸರ್ಕಾರ ಬರುತ್ತೆ, ನಿಮ್ಗೆ ಉಳಿಗಾಲ ಇಲ್ಲ ಅಂತ ಧಮಕಿ ಹಾಕಿದ್ದಾರೆ ಅಂತ. ಧಮಕಿ ಆಧಾರದ ಮೇರೆಗೆ ಇವರು ಯಾರನ್ನ ಬೇಕೋ ಅವ್ರನ್ನ ಫಿಟ್ ಮಾಡುವಂಥ ಕೆಲಸವನ್ನು ಮಾಡಬಾರ್ದು.
ಸರ್, FIR ನಲ್ಲಿ 1000 ಮುಸ್ಲಿಮರು ಯುವಕರ ತಂಡ ಇದೆ ಅಂತ ಹೇಳಿದ್ದಾರೆ. ನೀವು 300 ಜನ RSS ಅವರು ಬಂದಿದ್ದಾರೆ ಅಂತ ಹೇಳ್ತಿದ್ದೀರಿ.
1000 ಜನ ಇದಾರ ಅಲ್ಲಿ ನಿಮಗಿರೋದ? ಅಲ್ಲ, FIR ಇದೆ. ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ದಯಮಾಡಿ 1000 ಜನ ಇದ್ದಾರಾ? 1000 ಜನ ಇದ್ರಾ ಅಲ್ಲಿ?
ನೋಡಿ ಸರ್.
1000 ಜನ ಇದ್ದಾರಾ? 1000 ಜನ ತೋರಿಸ್ತೀರಾ ತಾವು ವಿಡಿಯೋದಲ್ಲಿ? ಕೌಂಟ್ ಮಾಡ್ಬಿಡೋಣ ಅಂತ.
ಸರ್, FIR ಸುಳ್ಳು ಸರ್ ಹಾಗಾದ್ರೆ?
ಅಲ್ಲಲ್ಲ, ಸುಳ್ಳು ಅಂತ ಹೇಳ್ತಾ ಇದ್ದೀನಿ ನಾನು. 1000 ಜನ ಅನ್ನುವಂಥದ್ದು ಇದೆಯಾ ಎಲ್ಲಾದರೂ? 1000 ಜನ ಅಂತ ಇದ್ದಾರಾ? ತೋರಿಸ್ತೀರಾ?
FIR ಸುಳ್ಳು ಸರ್ ಹಾಗಾದ್ರೆ?
ಅಲ್ಲಲ್ಲ, FIR ಸುಳ್ಳು ಅಂದರೆ 1000 ಜನ ಎಲ್ಲಿ ತೋರಿಸಿ ಸರ್?
ಸರ್,
1000 ಜನ ಅಲ್ಲಲ್ಲ, ಈ ಕಲ್ಲು ತೂರಾಟದಲ್ಲಿ ಭಾಗಿಯಾಗಿರುವ ಸಂಖ್ಯೆ ಅಪ್ರಾಕ್ಸಿಮೇಟ್ಲಿ 1000 ಪೀಪಲ್ ಅಂತ ಹಾಕಿದ್ದಾರೆ. 1000 ಜನ ಕಲ್ಲು ತೂರಾಟ ಮಾಡಿದಾರಾ?
ಅಲ್ಲ, ಪೊಲೀಸರಿಗೆ ಸುಳ್ಳು FIR ಮಾಡುವ ಪರಿಸ್ಥಿತಿ ಯಾಕೆ?
ಅದೇ ಬಂದಿದೆ, ಯಾರೋ ಒತ್ತಡದ ಒತ್ತಡ ಇರ್ಬೋದು ಏನೋ, ಗೊತ್ತಿಲ್ಲ. ಅಲ್ಲ, ಗೊತ್ತಿಲ್ಲ. BJPಯವ್ರ ಒತ್ತಡ.
ನಿಮ್ಮದೇ ಗೌರ್ಮೆಂಟ್.
ಅದನ್ನೇ ನಾನು ಹೇಳ್ತಾ ಇರೋ, ನಮ್ಮದೇ ಸರ್ಕಾರ ಇದ್ರೂ ಒತ್ತಡಕ್ಕೆ ಒಳಗಾಗಿ ನೀವು ಕೆಲಸ ಮಾಡಬೇಡಿ. ದಯಮಾಡಿ ಯಾರು ಅಪರಾಧವನ್ನು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂಥದ್ದಕ್ಕೆ ನಮ್ಮದು ಅಭ್ಯಂತರ ಇಲ್ಲ. We don't have any problem at all. ನೀವು ದಯಮಾಡಿ ನನಗೆ ಹೇಳಿ ಸರ್, 1000 ಜನ ಕಲ್ಲು ತೂರಾಟ ಮಾಡಿರುವಂಥದ್ದಕ್ಕೆ ಅವಕಾಶಗಳಿದಾವ?
ಭಾಗಿಯಾಗಿದ್ರು ಅಂತ ಸರ್. ಆ ಇದ್ರು ಅಂತ ಇದರ ಸ್ಟೇಷನ್ ಮುಂದೆ ಇದಾರೆ ಸರ್, ಗುಂಪಿದೆ, ನಾವು ನೋಡ್ಬೋದು.
ಬರೀ ಗುಂಪದೆಲ್ಲ ಹೇಳ್ತಾ ಇರೋದವರು.
ಅಲ್ಲ ಅಲ್ಲ, ಯಾಕಂದ್ರೆ ಗೃಹ ಸಚಿವರ ಮಾತನ್ನ ಕೇಳ್ತಾ ಇಲ್ಲ ಪೊಲೀಸರು ಅಂತ.
ಅಲ್ಲ, accused 100,000 accused ಅಂತ ಹಾಕಿದ್ದಾರೆ.
ಅಲ್ಲಲ್ಲ, ಗೃಹ ಸಚಿವರ ಮಾತನ್ನ ಹಂಗಾರೆ ಪೊಲೀಸರು ಕೇಳ್ತಾ ಇಲ್ಲ ಆಗಿದ್ರೆ.
ಅಲ್ಲಲ್ಲ ಸರ್, ನೀವು ನನಗೆ ಟ್ವಿಸ್ಟ್ ಮಾಡಿ ನಾವು ಯಾರಿಗೋ ಹೇಳುವಂಥದ್ದು
ಸರ್, ಅಲ್ಲ ಸರ್,
ಅಲ್ವಾ ಸರ್, ತಾವ್
ಮಾಡಿಸ್ಬೇಡಿ.
ನೀವು FIR ನಂಬಲ್ಲ
ನಾನು
ಇಷ್ಟೊತ್ತಂಕ
ಅಂತೀರಾ, ಪೊಲೀಸ್ ನಂಬಲ್ಲ
ಬಹಳ
ಅಲ್ಲ, ತಾವ್ ಒಂದ್ ನಿಮಿಷ, ತಾವ್ ಇಷ್ಟೊತ್ತಂಕ ಹೇಳಿದ್ದನ್ನ
ಅಂತೀರಾ.
ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನೀವು FIR ನಂಬಲ್ಲ, ಪೊಲೀಸ್ ನಂಬಲ್ಲ, ಮತ್ತೆ ಇಲ್ಲೇ ನಂಬ್ತೀರಾ ಹಾಗಾದ್ರೆ?
ಅಲ್ಲ, ತಾವ್ ಇಷ್ಟೋ ಯಾಕೆ
ಅಲ್ಲ, ನೀವೇ ಹೇಳ್ತಾ ಇದ್ದೀರಲ್ಲ ನಮ್ಮನ್ನು ಅರೆಸ್ಟ್ ಮಾಡಿ ಅಂತ ನಿಮ್ಮ ಆ್ಯಂಕರ್ ಹೇಳ್ದಂಗೆ ಹೇಳ್ತಾ ಇದ್ದೀರಲ್ಲ ನೀವು.
ಅಲ್ಲ, ನಿಮ್ಮದಲ್ಲ ಸರ್,
ಅಲ್ಲಲ್ಲ ಸರ್,
ದಯಮಾಡಿ ನಿಮ್ಮ ಅಂಕರ್ ಯಾರೋ ಒಬ್ರು ನನಗೆ ಅವನ್ನ ಅರೆಸ್ಟ್ ಮಾಡಿ ಅಂತ ಅಂತಿದ್ರು ನಿನ್ನೆ ದಿವಸ.
ಆಂಕರ್ಸ್ ಅಲ್ಲ ಸರ್.
ಅಲ್ಲ ಸರ್, ಈಗ ಅಲ್ಲ ಟ್ವಿಸ್ಟ್, ಅಲ್ಲ ಟ್ವಿಸ್ಟ್
ಅದಿರಲಿ ಒಂದು ಕಡೆ, ಅರೆಸ್ಟ್ ಮಾಡಿಸ್ಲಿ. ನಾನು ಹೇಳ್ತಾ ಇರುವಂಥದ್ದು 1,000 ಸಂಖ್ಯೆ ಕಲ್ಲು ತೂರಾಟ ಮಾಡಿರುವಂಥದ್ದು ಇದೆಯಾ? ಇದನ್ನು ನಂಬುವಂಥ ಪರಿಸ್ಥಿತಿ ಇದೆಯಾ?
ಸರ್, ಈಗ ಕೊಲೆ ಆದ ಸಂದರ್ಭದಲ್ಲಿ ಜೊತೆಲಿದ್ದಂತವ್ರು ಇರ್ತಾರೆ, ಅಷ್ಟು ಜನ ಕೊಲೆ ಮಾಡಿದ್ರ ಅಂದ್ರೆ ನಿಮ್ ಪ್ರಶ್ನೆ ಹೆಂಗಿದೆ ಅಂದ್ರೆ ಸರ್, ಈಗ 5 ಜನ ಇದ್ರು ಅಂದ್ರೆ 5 ಜನ ಇದ್ರು ಕೊಲೆಗೆ ಆರೋಪದಲ್ಲಿ ಪ್ರಕರಣ ದಾಖಲಿಸಿದ್ರೆ 5 ಜನ ಕೊಲೆ ಮಾಡಿದ್ರ ಅಂದ್ರೆ ಆಯ್ತು ಬಿಡಿ, ಅದು ಬೇರೆ.
ಈ ಥರ ಅದನ್ನು ಹಾಕಿ ಸರ್. ಕ್ರೌಡ್ ಒಂದು, ಅದೇ ಸರ್, ಕ್ರೌಡ್ 1,000 ಇದ್ರು ಅಂತ ಹಾಕ್ಲಿ, ಆಯಿತು. ಈಗ ಯಾರು ಪೊಲೀಸ್ನವ್ರಿಗೆ ಅಲ್ಲ ನೀವು ಭಾಳ ಎಫೆಕ್ಟಿವ್ ಆಗಿ ಗೃಹ ಇಲಾಖೆ, ಗೃಹ ಸಚಿವರು, ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ಲೋಕಲ್ MLA ಎಲ್ಲರೂ ಕೆಲಸ ಮಾಡಿದ್ದಾರೆ.
ನನ್ನ ಪ್ರಶ್ನೆ ಸರ್, ಅದು ಬಿಟ್ಟು ಅಂದ್ರೆ ಇದಾಗ್ತಾ ಇಲ್ವಾ ಅಂತ ಟ್ವಿಸ್ಟ್ ಏನಿಲ್ಲ, ಇದು ನೇರ.
ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ, ದಯಮಾಡಿ ಯಾವ ಕಾರಣಕ್ಕೂ ವಿರೋಧ ಪಕ್ಷದವರು ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡುವಂಥದ್ದು, ಎದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಹೆದರ್ಕೊಂಬೇಡಿ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥರಿದ್ದರೆ ಅವರಿಗೆ ಶಿಕ್ಷೆ ಕೊಡುವಂಥ ಕೆಲಸನ ದಯಮಾಡಿ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಸರ್, ಘಟನೆಯಾಗಿ ಇಷ್ಟು ದಿನ ಆಗಿದೆ
I don't have any other differences at all. I don't blame.
Sir, ನೀವೇ ಹೇಳಿದ್ರಿ ಸರ್, ಮುಸ್ಲಿಂ ಸಮುದಾಯವನ್ನ ತೇಜೋವಧೆ ಮಾಡ್ತಾ ಇದ್ದೀರಿ ಅಂತ ಹೇಳಿ.
ಸರ್, ಘಟನೆಯಾಗಿ ಇಷ್ಟು ದಿನ ಆಗಿದೆ.
ಯಾರೇ ನಾವೆಲ್ಲಿ ತೇಜೋವಧೆ ಮಾಡ್ತಾ ಇದ್ದೀರಿ ಅಂತ ಹೇಳಿ?
ಅಲ್ಲ ಈಗ ಹೇಳಿದ್ರಲ್ಲ ಸರ್, ಮುಸ್ಲಿಂ ಇದ್ರ ಮೇಲೆ
ಹೌದು, BJPಯವರು ಮಾಡ್ತಾ ಇದ್ದಾರೆ.
ಅಲ್ಲ ಒಂದ್ ನಿಮಿಷ ಸರ್, ಹೇಳಿದ್ರಲ್ಲ ಸರ್, ನಿನ್ನೆ DK Shivakumar ಅವ್ರು ಬಂದು ಹೇಳಿದ್ರು ಸರ್, ಮುಸ್ಲಿಂನ 14, 15, 16 ವರ್ಷದ ಯುವಕರು ಕಲ್ಲೆಸೆದಿರುವಂತಹ ವಿಡಿಯೋನ ನೋಡಿದಿರಿ ಅಂತ ಹೇಳಿದ್ದಾರೆ.
ಹಾಂ, ಅದೇ ಅಯ್ಯೋ ಅಲ್ಲಲ್ಲ, ನಾನು ಎಂಟೇ ಇನ್ಸಿಡೆಂಟೇ ನಡೆದಿಲ್ಲ, ಕಲ್ಲೇ ತೂರಾಟ ಆಗಿಲ್ಲ ಅಂತ ಹೇಳ್ದೆ ನಾನು ನಿಮಗೆ.
ಅವ್ರು ಹೇಳ್ತಾರೆ ಸುಳ್ಳಾಗಾರೆ?
ಅಲ್ಲ ಹಂಗಲ್ಲ ಸರ್, ಪ್ರಶ್ನೆ ಅದಲ್ಲ ಸರ್, ನಿಮಿಷ
ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಸರ್,
ಅಲ್ಲಲ್ಲ, ನೀವು ಏನೇನೋ ಪ್ರಶ್ನೆ ಕೇಳಿದ್ರೆ ನಾನೇನು ಹೇಳಲಿ?
ಸರ್, ಪ್ರಶ್ನೆ ಅದಲ್ಲ ಸರ್. ಸರ್ ಸರ್ ಈಗ ನಿನ್ನೆ ಒಂದ್ ನಿಮಿಷ ಸರ್, ನಿನ್ನೆ DK Shivakumar ಸ್ಪಷ್ಟವಾಗಿ ಹೇಳಿದ್ದಾರೆ, ಆನ್ ರೆಕಾರ್ಡ್ ಬರ್ಕೊಳ್ಳಿ, ಪೊಲೀಸರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ, ಪೊಲೀಸರು ಯಾರೇನೇ ಹೇಳಿದ್ರು ಸಹ ನಾನು
ಏನಲ್ಲ ಸರ್.
ನಮ್ಮ
ಹೇಳ್ತೇನೆ, ಮಾಹಿತಿ ತಗೊಂಡಿದ್ದೇನೆ, ನಿಖರವಾದ ಮಾಹಿತಿ ಆನ್ ರೆಕಾರ್ಡ್ ಅಂತ ಖಡಕ್ ಆಗಿ ಹೇಳಿದ್ದಾರೆ. ಇದ್ರಲ್ಲಿ ವ್ಯತಿರಿಕ್ತ ಹೇಳಿಕೆ ಇದೆ.
ಕೆಲವು ಲೋಪದೋಷಗಳು ಪೊಲೀಸ್ನವ್ರ ಕಡೆಯಿಂದ ಆಗಿರುವಂಥದ್ದನ್ನ ನಾನು ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. DK Shivakumar ಸಾಹೇಬ್ರಿಗೂ ಗಮನಕ್ಕೆ ತರುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಅಂದ್ರೆ DK Shivakumar ಅವ್ರಿಗೂ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಕೊಟ್ಟಿರ್ಬೋದು
ಅಂದ್ರೆ DK Shivakumar ಅವರು
1,000 ಜನ, ನಿನ್ನೆ ದಿವಸ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ 1,000 ಜನದ ವಿರುದ್ಧ ಕೇಸ್ ಬುಕ್ಕಲಾಗಿದೆ ಅನ್ನುವಂಥದ್ದು.
ಅಲ್ಲ, ಅದಲ್ಲ ಸರ್, ಪೊಲೀಸರ ಕಾರ್ಯವೈಖರಿ ಬಗ್ಗೆ ಅವ್ರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಅಲ್ಲಲ್ಲ, ಅದನ್ನೇ ಸರ್, ಯಾರೋ ತಪ್ಪು ಮಾಹಿತಿಯನ್ನು ಕೊಟ್ಟಿರ್ಬೋದು. ನಾವು ನಮ್ಮಂಥ ಕಾರ್ಯಕರ್ತರು, ನಮ್ಮಂಥ ಲೀಡರ್ಸ್ಗಳನ್ನ ಕೇಳುವಂಥದ್ದು ಆಗಿದ್ದ ನಿರ್ವಾದಂಥ ಸಂಗತಿಯನ್ನು ಹೇಳುವಂಥ ಕೆಲಸವನ್ನು ಮಾಡ್ತೀನಿ, ನಾನು ಹೇಳ್ತೀನಿ.
DCP ಅವರಿಗೆ ಗಾಯ ಆಗಿದ್ದ ನಾನೇ ನೋಡಿದೆ ಅಂತ ಹೇಳಿದ್ರು. ಆನ್ ರೆಕಾರ್ಡ್, ಆನ್ ರೆಕಾರ್ಡ್.
ಅಲ್ಲ, ಅದನ್ನೇ ಹೇಳ್ತಾ ಇರೋದು. ಈಗ ನಾನು DCP ಅವ್ರು ಗಾಯ ಆಗಿಲ್ಲ ಅಂತ ಹೇಳ್ತಾ ಇಲ್ವಲ್ಲ.
ಅಲ್ಲಲ್ಲ ಸರ್, ಕಲ್ ತೂರಾಟದಿಂದಲೇ ಆಗಿರೋದು.
ನಾನು 2-3 ಸರಿ ಭೇಟಿ ಮಾಡಿದ್ದೆ, ನನಗೆಲ್ಲೂ ತೋರಿಸಲಿಲ್ಲ. ಅವತ್ತು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾಗ DCP ಅವನು ಭೇಟಿ ಮಾಡಿದಾಗ 100ಕ್ಕೆ 100ರಷ್ಟು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಇಲ್ಲಿ ನೋಡಿ ಏಟ್ ಬಿದ್ದಿದೆ ಅಂತ ನನಗೇನು ಹೇಳಿಲ್ಲ.
ಬಟ್ ನಮಗ್ ತೋರ್ಸು ಸರ್.
ಹಾಂ ಸರಿ, ನಿಮಗೆ ತೋರಿಸಿದ್ರೆ ನಾವು ನಂಬಿಕೆ ಇದೆ ನಮಗೆ. ನಿಮಗೆ ತೋರಿಸಿದ್ರೆ 100ಕ್ಕೆ 100ರಷ್ಟು ನಾವು ನಂಬ್ತೀವಿ, ಅದಿರಲಿ ಒಂದು ಕಡೆ.
ಸರ್, ಅಂದ್ರೆ ಈಗ ವಿರೋಧ ಪಕ್ಷದವ್ರ ಮಾತಿಗೆ ಪೊಲೀಸ್ ಹೆಚ್ಚಿಗೆ ಕೇಳ್ತಾ ಇದಾರೆ.
ಅಲ್ಲ, ಆ ಥರ ಕೇಳಿ ಕೆಲಸ ಮಾಡಬೇಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಆ ಥರ ಕೇಳಿ ಕೆಲಸ ಮಾಡುವಂಥದ್ದು ಇನ್ನೋಸೆಂಟ್ನ ಮತ್ತೆ ನೀವು ಗಸ್ತಿಗಿರಿ ಮಾಡುವಂಥದ್ದು, ಅವ್ರನ್ನ ಒಳಗಡೆ ಹಾಕ್ಸುವಂಥ ಕೆಲಸವನ್ನು ದಯಮಾಡಿ ಮಾಡಬೇಡಿ.
ಅಂದ್ರೆ ನಿಮ್ DCMಗೆ ಪೊಲೀಸ್ ಅವ್ರ ಮೇಲೆ ನಂಬಿಕೆ ಇದೆ, ನಿಮ್ಗಿಲ್ಲ ಅಂತ ಆಯ್ತು ಅಲ್ಲಿಗೆ.
ತಿರ್ಗಾ ಅದನ್ನೇ ಕೇಳಿ ನಾನೇನು ಹೇಳಿ, DCM ಅವರು ಕೆಲವು ಮಾಹಿತಿಗಳ ಆಧಾರದ ಮೇರೆಗೆ ಪೊಲೀಸ್ನವರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೇನಿದೆ, ಕೆಲವು ವಿಚಾರಗಳನ್ನು ಅವ್ರಿಗೆ ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನು ನಾವು ಹೇಳುವಂಥ ಕೆಲಸವನ್ನು ಮಾಡ್ತೀವಿ, 100ಕ್ಕೆ 100ರಷ್ಟು ಮಾಡ್ತೀವಿ. BJPಯವ್ರು ಮಾಡ್ತಾ ಇರುವಂಥ ಕೆಲಸಗಳನ್ನು ಮಾತಾಡಿ ದಯಮಾಡಿ. ಅದಕ್ಕೆ ಪ್ರಶ್ನೆ ಕೇಳಿ, ಇದು ಯಾರು, ಈ ವ್ಯಕ್ತಿ ಯಾರು, RSSನವನಲ್ವಾ?
ಸರ್, ನಿಮ್ಮ ಹೇಳಿಕೆಗೂ ಸರ್ ಇವತ್ತು ಸರ್ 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 ನೀವ್ ಹೇಳಿದ್ರಲ್ಲ ಸರ್, ಸರ್ ಅಲ್ಲ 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 ಸರ್, ನೀವ್ ಹೇಳಿದ್ರಲ್ಲ sir, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹಾಂ, ಅಲ್ಲಲ್ಲ, ಇದನ್ನು ಯಾಕೆ ಬಿಡ್ತೀರಿ ನೀವು? ಹೇಳಿ ಸರ್ ವಿನೋದ್, ಈ ವ್ಯಕ್ತಿ RSS ಇದು ಹೇಳಿ ಸರ್, ಇದು ಹಿನ್ನೆಲೆ ಏನು ಸರ್? ಹಾಂ ಹೌದು, ಹಾಂ,
300 ಜನ RSS ಬಂದಿದ್ದು ಹೇಳಿದ್ರಲ್ಲ, ಇವತ್ತು ತನ್ವೀರ್ ಶೆಟ್ಟಿ ಹೇಳಿದ್ದಾರೆ ಸರ್, ಸಾವಿರ ಮನೆ ರಾಜಕಾರಣ ಮಾಡಬೇಡಿ ಅಂತೇಳಿ.
ಅದೇ ಸಾವಿನ ಮನೆಯಲ್ಲಿ ನಮ್ಗೆ ಯಾಕೆ ಹೇಳ್ತಾರೆ ಅವರು, ನನಗೆ ಯಾಕೆ ಹೇಳ್ತಾರೆ?
ನಿಮಗೆ ಹೇಳಿರೋದು ಬೇರೆಯವ್ರಿಗೆಲ್ಲ ಸರ್, ಅವ್ರು ನಿಮ್ಗೆ ಹೇಳಿಕೆಗೆ ಹೇಳಿದ್ರೆ ಸರ್ ಅವರು.
ನಾನು ಈಗಲೂ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಬೆಂಕಿ ಬಿದ್ದಿರುತ್ತೆ ಅಲ್ಲಿ ಗಳ ಹಿರಿಯುವಂಥ ಕೆಲಸವನ್ನು 2 ಸೆಕೆಂಡಲ್ಲಿ ಬರ್ತಾರೆ BJPಯವ್ರು ಮಾಡೋಕ್ಕೆ. ಯಾರು ಮಾಡ್ತಾ ಇರೋದು? ನಾವಾ? ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡ್ತಾ ಇರುವಂಥದ್ದು ಯಾರು ಸ್ವಾಮಿ? ಸಾವಿನ ಮಾಡಿಸುವಂಥ ಕೆಲಸವನ್ನು ಇವರೇನೆ. ಆ ಮನೇಲಿ ಬಂದು ರಾಜಕಾರಣ ಮಾಡ್ತಾ ಇರುವಂಥವ್ರು ಇಡೀ ದೇಶದಲ್ಲಿ BJPಯವರು, ನಾವಲ್ಲ. ಏನು RSS ದೇಶ ಉದ್ಧಾರ ಮಾಡಿರುವಂಥದ್ದು ಯಾವುದು ಅಂತ ದಯಮಾಡಿ 1 2 3 4 ನಿದರ್ಶನ ಹೇಳಿ, ನಾವು ಬರ್ಕತ್ತೀವಿ, ಜನಗಳಿಗೆ ಪ್ರಚಾರ ಮಾಡ್ತೀವಿ. ಏನು RSSನವ್ರ ಬಗ್ಗೆ ಮಾತಾಡ್ರೆ, BJPಯವ್ರ ಬಗ್ಗೆ ಮಾತಾಡ್ರೆ ಉರಿ ಹತ್ಕೊಂಡು ದೇಶಾದ್ಯಂತ ನಾನು ವಿರುದ್ಧ ಕಂಪ್ಲೇಂಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರಲ್ಲ.
ಸರ್, ತನ್ವೀರ್ ಸೇಠ್ ಅವರು ಆಗಿದ್ದು ಅದಕ್ಕಲ್ಲ ಸರ್, ತಾವು RSS ಬಗ್ಗೆ ಮಾತಾಡಿದ್ರಲ್ಲ, ಅದರ ಪ್ರಶ್ನೆಗೆ ತನ್ವೀರ್ ಸೇಠ್ ಅವ್ರ ಉತ್ತರ ಈ ರೀತಿಯಾಗಿತ್ತು ಸರ್.
RSSನವರೇ ಬಂದಿಲ್ಲ ಅಂತ ತನ್ವೀರ್ ಸೇಠ್ ಅವ್ರು ಹೇಳೋರ? RSSನವ್ರು ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳೋರ?
ಅಲ್ಲ, ಅದು ಕಾಂಟ್ರಿಬ್ಯೂಟ್ ಸರ್, ಒಂದ್ ನಿಮಿಷ.
ನೀವು
ಏ ಅವ್ರ ಪ್ರಶ್ನೆ ಸರ್, ಪ್ರಶ್ನೆ ಅಲ್ಲಲ್ಲ, ಇದಲ್ಲ ಸರ್.
RSSನವ್ರು ಇಲ್ಲ, RSSನವ್ರು ಇನ್ವಾಲ್ವ್ಮೆಂಟ್ ಅಲ್ವಾ ಇದು?
ತನ್ವೀರ್ ಸೇಠ್ ಸರ್, ತನ್ವೀರ್ ಸೇಠ್ ಅವ್ರಿಗೆ KPCC ವಕ್ತಾರ ಎಂ ಲಕ್ಷ್ಮಣ್ ಅವರು ಈ ರೀತಿ RSS ಅವರು BJP ಅವರು ವೇಷ ಮರೆಸ್ಕೊಂಡು ಬಂದು ಗಲಾಟೆ ಮಾಡಿದಾರಂತೆ, ಅವ್ರ ಹತ್ರ ಖಚಿತ ಮಾಹಿತಿ ಇದೆ ಅಂತ ಕೇಳಿದ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಿದ್ದು ಸಾವಿನ ಮನೆಯಲ್ಲಿ ನಾ ರಾಜಕಾರಣ ಮಾಡಲ್ಲ ಅಂತ.
ಹೌದು, ಈಗಲೂ ಹೌದು ಹೌದು, ಸಾವಿನ ಮನೇಲಿ ರಾಜಕಾರಣ ಮಾಡಲ್ಲ ಅನ್ನುವಂಥ ಭಾಳ BJP ಥರ ನಾವು ಮಾಡಲ್ಲ ಅಂತ ಹೇಳಿದ್ದಾರೆ. ಅದಿರಲಿ ಒಂದು ಕಡೆ. RSSನವರು ಈಗಲೂ ನಾನು ಬದ್ಧವಾಗಿದ್ದೇನೆ. RSS involvement ಇಲ್ಲದೇ ಈ ಇನ್ಸಿಡೆಂಟ್ ನಡೆಯುವಂಥದ್ದಕ್ಕೆ ಅವಕಾಶನೇ ಇಲ್ಲ. ವ್ಯಕ್ತಿ ಪೋಸ್ಟರ್ ಹಾಕಿ ಗಲಾಟೆಗೆ ಕಾರಣಕರ್ತನ prime accused, he himself is from RSS, he himself is from RSS. ಇವನ ಬಗ್ಗೆ ತನಿಖೆ ಮಾಡುವಂಥದ್ದಾಗಲಿ, ಇವನ ಬಗ್ಗೆ ಏನು ಅನ್ನುವಂಥದ್ದು ಜನಗಳಿಗೆ ತಿಳಿಸುವಂಥ ಕೆಲಸ ತಾವು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೋರ್ಕೋತೀನಿ. ಇವನ ವಿಚಾರನೇ ಮರ್ತ್ಬಿಟ್ಟು ಮಿಕ್ಕಿದ ಯಾವುದೇ ವಿಚಾರ ತೆಗೆದುಕೊಳ್ಳುವಂಥ ಕೆಲಸಗಳು ಆಗಬಾರ್ದು ಅನ್ನೋದು ಅಷ್ಟೇ ನನ್ನ ನಿಮ್ಮಲ್ಲಿ ಮನವಿ.
ಎಲ್ಲರೂ ಶಾಂತಿಯುತವಾಗಿರಬೇಕು ಅಂತ. ಮೈಸೂರು ಶಾಂತಿಯುತವಾಗಿದೆಯಲ್ವ? ತಾವು ಎಲ್ಲ ಎಷ್ಟೋ ಶ್ರಮ ಪಡ್ತಾ ಇದ್ರಿ ಮೈಸೂರು ಶಾಂತಿಯುತವಾಗಿರುವಂಥದ್ದಕ್ಕೆ. ಹಾಂ, ಇದನ್ನೆಲ್ಲ ಇದ್ರ ಬಗ್ಗೆ ನಾವು ತೋರ್ಸಕ್ಕೆ ಹೋದರೆ ಅಯ್ಯೋ ತೋರಿಸ್ಲೇಬೇಡಿ ಅಂತೀರಿ. ಹಾಂ, ಇದು ಆ ಥರ ಮಾಡಿದರೆ ಬಿಡ್ತಿದ್ರು ಅವರು? ಇಡೀ ದೇಶದಲ್ಲೇ ಬೆಂಕಿ ಹಚ್ಬಿಡೋರು. ಏನು ರಾಹುಲ್ ಗಾಂಧಿಗೆ ಇನ್ನಿಬ್ಬರು ಮುಖಂಡರುಗಳಿಗೆ ಈ ಥರ ಅರೆಬರೆ ಡ್ರೆಸ್ ಹಾಕ್ಬಿಟ್ಟು ಲಿಪ್ಸ್ಟಿಕ್ ಹಾಕಿ ಅವರ ಎದೆ ಮೇಲೆ ಬಾಯಿ ಮೇಲೆ ಎಲ್ಲ ಕಡೆನೂ ಬಾಯಿಗೆ ಬಂದಂಗೆಲ್ಲ ಬರೆದ್ಬಿಟ್ರೆ ಸುಮ್ಮನೆ, ಅದು ಮುಸ್ಲಿಂ ಧರ್ಮಗುರುಗಳ ವಿರುದ್ಧ ಬರೆಯುವಂಥ ಕೆಲಸವನ್ನು ಮಾಡಿಬಿಟ್ರೆ ಸುಮ್ಮನೆ ಇರ್ತಾರಾ? ಇದು ಸರಿನಾ? ಇದು ಸರಿನಾ ಸ್ವಾಮಿ? ಅದನ್ನು ಹೇಳಿ. ಮೈಸೂರು ಶಾಂತಿಯುತವಾಗಿರುವಂಥ ಒಂದು ವ್ಯವಸ್ಥೆನ ಹಾಳು ಮಾಡುವಂಥದ್ದಕ್ಕೆ BJPಯವರು ಪ್ರಯತ್ನ ಮಾಡ್ತಾರೆ. ಮೂಡ ಹಗರಣ ಅಂದರು, ಅದ್ಯಾವುದೋ ಇನ್ಯಾವುದೋ ಹಗರಣ ಅಂದರು, ಇನ್ನೇನೋ ಅಂದರು. ಡೈಲಿ ದಿನನಿತ್ಯ ಒಂದು ಸಮಸ್ಯೆಯನ್ನು ಮುಂದಿನ ತಗೊಂಬಂದು ದಿನ ಬೆಳಗ್ಗೆ ಎದುರು ಮಾಧ್ಯಮದ ಮುಂದೆ ಇರಬೇಕು, ಮುಂಚೂಣಿಲಿರಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಅಶೋಕ್ ಅವ್ರದ್ದು, ವಿಜಯೇಂದ್ರ ಅವರು, ಆ ಛಲವಾದಿ ನಾರಾಯಣ ಸ್ವಾಮಿ ಅವ್ರದ್ದು. ಸುಮ್ಮನೆ ಹುಡುಕ್ತಾ ಇರ್ತಾರೆ, ಅವರೇ ಕ್ರಿಯೇಟ್ ಮಾಡೋದು. ಅದೆಲ್ಲ ಒಂದು ಕಡೆ ಯಾವುದೋ ಊರಲ್ಲಿ ಯಾರು ಮದ್ದಾಕಕ್ಕೆ ಸಿಗದಿದ್ರೆ ಅವ್ರ ಮನೆಯವ್ರಿಗೆ ಮದ್ದಾಕ್ತಾರಂತೆ ನೋಡಿ. ಆ ಥರ ಇವರು BJPಯವರು ಎಲ್ಲಿ ಏನು ಸಿಗದೇ ಇದ್ರು ಅವರೇ ಕ್ರಿಯೇಟ್ ಮಾಡೋದು, ಅವರೇ ಮುಂಚೂಣಿಗೆ ಬರೋದು. ಇದು ಆ್ಯಕ್ಚುಲಿ ನಾವು ಹೋರಾಟಗಳನ್ನು ಮಾಡಬೇಕು ನಮ್ಮ ವಿರುದ್ಧ ಮಾಡ್ತಾ ಇರುವಂಥ ಕೆಲಸಕ್ಕೆ. ಅವರೇ ನಮ್ಮ ವಿರುದ್ಧ ಪೋಸ್ಟರ್ಗಳು ಹಾಕ್ಬಿಟ್ಟು ಗಲಾಟೆ ಎಬ್ಬರಿಸ್ಬಿಟ್ಟು ಬೆಂಕಿ ಎತ್ತಿಸ್ಬಿಟ್ಟು ಅವರೇ ಬಂದು ಗಲಾಟೆ ನಮ್ಮನ್ನು ಬೈಯುವಂಥ ಕೆಲಸವನ್ನು ಮಾಡುವಂಥದ್ದು. ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯನವರು ಬೈಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಸರ್, ಮುಫ್ತಿ ಮುಷ್ತಾಕ್ ಮಕ್ಬೂಲಿ ಅಂತ ಭಾಷಣ ಮಾಡಿರೋ ವಿಡಿಯೋಗಳು ಎಲ್ಲ ಕಡೆ ಹೋಗ್ತಾ ಇದೆ.
ಎಲ್ಲ ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ. ನಾವು ಹೇಳಿದ್ದೀವಿ.
ಆತನನ್ನ ಬಂಧಿಸೋದ್ರ ಬಗ್ಗೆ ಒಂದ್ಸಲ ಒತ್ತಾಯಿಸಲ್ಲ ತಾವು, ಸೊಮೋಟೋ ಆಗಿ ತಾವು ಒತ್ತಾಯಿಸಲ್ಲ ಅಂತ, ಸ್ವಯಂ ಪ್ರೇರಿತವಾಗಿ ನಾವು ಕೇಳಿದ್ಮೇಲೆ ಹೇಳ್ತೀರಾ, ಸ್ವಯಂ ಪ್ರೇರಿತವಾಗಿ ಒತ್ತಾಯಿಸಲ್ಲ ಅಂತ ಅಷ್ಟೇ
ಅಲ್ಲಲ್ಲ, ನಾವು ಈಗ ಅದನ್ನು ಹೇಳ್ತಾ ಇದ್ವಿ ಅಲ್ಲ ಸರ್, ನೀವು ಒಳ್ಳೆ ಕತೆ ಆಗೋಯ್ತಲ್ಲ. ನಾವು ಹೇಳಿದ್ದೀವಿ RSSನವರು ಇದಕ್ಕೆ ಪ್ರಚೋದನೆ ನೀಡ್ತಾ ಇದ್ದಾರೆ ಅಂತ ಅವಾಗಲಿಂದ ಬಡ್ಕತ್ತಾ ಇದ್ದೀನಿ. ಇವನ ಬಗ್ಗೆ ಏನು ಮಾಡಿದ್ದೀರಿ, ಇವನು ಇಲ್ಲೇನೆ ಏನು ಅಂತ ನೀವು ಕೇಳಲೇ ಇಲ್ವಲ್ಲ ಸರ್ ಒಂದ್ಸರಿನೂ.
ಸರ್. ಆ ಘಟನೆ ಖಂಡಿಸಿದರೆ ಸರ್,
ಇವನು ಹಿಂದೆ ಯಾರಿದ್ದಾರೆ?
ಆ ಘಟನೆ ಮಂಪರ್ ಪರೀಕ್ಷೆ ಮಾಡಕ್ ತಾವ್ ಹೇಳಿದ್ರಲ್ಲ ಸರ್, ಆಗೋಯ್ತದು.
ನೀವು ಹೇಳಿ ಸರ್, ನನಗಿಲ್ಲಿ ಹೇಳ್ತೀರಿ, ಮಾಧ್ಯಮದಲ್ಲೂ ಹೇಳಿ ಸರ್ ದಯಮಾಡಿ.
ಸ್ವಯಂ ಪ್ರೇರಿತವಾಗಿ ಅದು ಆಯ್ತು ಸರ್. ಆ ಘಟನೆ ಎಲ್ಲರೂ ಆತ ಮಾನಸಿಕ ಸ್ಥಿತಿತ ಇಲ್ಲದೆ ಇರೋನು ಅಂತಲೂ ಹೇಳಾಗೋಯ್ತು ಸರ್ ಅಂತ.
ಹಾಂ, ಇವನ ಹಿಂದೆ ಯಾರ್ಯಾರಿದ್ದಾರೆ ಅದನ್ನು ಹೇಳಬೇಕು ಅಂತ ನೀವು ಹೇಳಿ ಸರ್. BJPಯವ್ರ ಹತ್ರ ನೀವು ರಿಯಾಕ್ಷನ್ ತಗೊಂಡಿದ್ದೀರಾ ಸರ್ ಇವನ ಬಗ್ಗೆ?
ಹೌದು, ಅವನು ಸೇಮ್ ನಿಮ್ ತರನೇ, ಅವ್ರಿಗೂ ಶಿಕ್ಷೆ ಆಗ್ಲಿ ಅಂತ ಹೇಳೋರೆ, ಅವ್ರಿಗೂ ಶಿಕ್ಷೆ ಆಗ್ಲಿ.
ಎಲ್ಲಿ ಮಾತಾಡಲಿಲ್ವಲ್ಲ ಸರ್, ಎಲ್ಲೂ ಬರಲೇ ಇಲ್ವಲ್ಲ ಸರ್? ಅಲ್ಲಲ್ಲ ಸರ್, BJPಯವರು ಬಂದು ಬಾಯ್ ಬಡ್ಕೊಂಡು ಹೋದ್ರಲ್ಲ ಸರ್, ಅವ್ರಿಗೆ ಈ ಪ್ರಶ್ನೆನೇ ಕೇಳಿದ್ರ ಸರ್ ನೀವು?
ಇಲ್ಲ ಇಲ್ಲ, ಆತನಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿದ್ರೆ, ಆತನಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿದ್ದಾರೆ.
ಹಾಂ, ಎಲ್ಲಿ ಏನು ಮಾಡಿದ್ದೀರಿ, ಏನು ಆ್ಯಕ್ಷನ್ ತಗೊಂಡಿದ್ದೀರಿ, ಇವನು ಯಾರು ಅಂತ ಕೇಳಿದ್ರ ಸರ್?
ಫಸ್ಟ್ ಕ್ವಶನ್ ಅದೇ ಸರ್, ಅವ್ರು ಯಾರೇ ಆಗಿದ್ರು ಇಲ್ಲ ಕೊಟ್ಟಿದ್ದಾರೆ ಸರ್ ಆತನಿಗೆ ಸರ್.
ಅಯ್ಯೋ, ಉತ್ತರನೇ ಕೊಡಲಿಲ್ವಲ್ಲ ಸರ್. ಆ ಪ್ರತಾಪ್ ಸಿಂಹ ಏನೋ ಕಿವಿಲಿ ಹೇಳ್ಬಿಟ್ಟು ಪಟ್ಟಂತ ಕಡೆ ಕರ್ಕೊಂಡು ಹೋಗಿದ್ದು ನಾನು ನೋಡಿದ್ನಪ್ಪ ವಿಡಿಯೋದಲ್ಲಿ ಅಶೋಕ್ನ.
ಯಾರ ಅಲ್ಲ ಸರ್, ಪೊಲೀಸರು
ನೀವು ಕೇಳ್ತಾ ಇದ್ರಿ ಪ್ರಶ್ನೆನ?
ಬರೀ ಅರ್ಧದ್ ಮಾತ್ರ ನೋಡ್ತೀರ ಅಷ್ಟೇ, ಫುಲ್ ಎಲ್ಲ ಕೇಳಿದೀವಿ ಸರ್ ಅವಾಗ್ಲೇ.
ಹಾಂ, ಅಲ್ಲಲ್ಲ, ನೀವು ಪ್ರಶ್ನೆ ಕೇಳಿದಿರಿ, ಪಾಪ ಅಶೋಕ್ ಹೇಳಕ್ಕೆ ಹೋದಾಗ ಪ್ರತಾಪ್ ಸಿಂಹನ ಕಿವಿಲಿ ಹೇಳ್ಬಿಟ್ರು, ಆ ಕಡೆ ಕರ್ಕೊಂಡು ಹೋದರು. ಅದನ್ನು ನೋಡಿದೆ ನಾನು ಅಷ್ಟೇ.
ಅಶೋಕ್ ಅಲ್ಲ ಸರ್, ಪ್ರತಾಪ್ ಸಿಂಹನೇ ಆತನಿಗೆ ಶಿಕ್ಷೆ ಆಗ್ಲಿ ಅಂತಾನು ಹೇಳಿದ್ದಾರೆ. ಪ್ರಶ್ನೆ
ಅಯ್ಯೋ, ಪ್ರತಾಪ್ ಸಿಂಹ ಶಿಕ್ಷೆ ಆಗಲಿ ಅಂತ ಎಲ್ಲಿ ಹೇಳೋರು ಸರ್? ಯಾರಿಗೆ ಶಿಕ್ಷೆ ಆಗಲಿ ಅಂತ?
ನೀವು ಪೋಸ್ಟ್ ಹಾಕ್ತಾರಲ್ಲ ಸರ್.
ಇವ್ರಿಗೆ ಯಾಕೆ ನೋವು? ಅಖಿಲೇಶ್ ಯಾದವ್ ಬಗ್ಗೆ ಮಾತಾಡಿದ್ರೆ ಇವ್ರಿಗೆ ಯಾಕೆ, ಕಾಂಗ್ರೆಸ್ ಮುಸ್ಲಿಮ್ಸ್ನವ್ರಿಗೆ ಯಾಕೆ ನೋವು ಅಂತ ಹೇಳೋನು ಪ್ರತಾಪ್ ಸಿಂಹ. ಅದು ದುರಂತ. ಆಮೇಲೆ
ಇನ್ನೊಂದು ಇದೆ.
ಕೊನೆಯದಾಗಿ.